ಹೆಲೋ ಗೈಸ್, ಮನೆಯಲ್ಲೇ ಸಿಗುವ ಎರಡು ಸರಳ ಪದಾರ್ಥ ಮೊಸರು ಮತ್ತು ಕಡಲೆ ಹಿಟ್ಟು. ಇವುಗಳನ್ನು ಬಳಸಿ ನಾವು ಹೇಗೆ ಹತ್ತು ಬಗೆಯ ಸುಂದರವಾದ ಫೇಸ್ ಪ್ಯಾಕ್ಗಳನ್ನು ತಯಾರು ಮಾಡಬಹುದು ಎನ್ನುವುದನ್ನು ವಿಡಿಯೋ ಮೂಲಕ ನೋಡೋಣ. ಪ್ರತಿ ಪ್ಯಾಕ್ ಒಂದೊಂದು ಚರ್ಮಕ್ಕೆ ಉಪಯುಕ್ತ. ಒಣ ಚರ್ಮ, ತೈಲ ಚರ್ಮ, ಟ್ಯಾನ್ ಆಗೋದು, ಕಲೆ ಗುರುತು ಎಲ್ಲಕ್ಕೂ ಸೂಕ್ತವಾದ ಪ್ಯಾಕ್ಗಳ ಬಗ್ಗೆ ನೋಡೋಣ. ಮೊಸರಿನಲ್ಲಿ ಇರುವ ತೇವ ತಂಪು ಗುಣ ಚರ್ಮಕ್ಕೆ ಮೃದುವಾದ ಹೊಳಪು ಕೊಡುತ್ತದೆ. ಕಡಲೆ ಹಿಟ್ಟು ಚರ್ಮವನ್ನು ಸ್ವಚ್ಛಗೊಳಿಸುವ ಶಕ್ತಿ ಹೊಂದಿದೆ. ಈ ಎರಡನ್ನು ಸೇರಿಸಿದರೆ ಚರ್ಮಕ್ಕೆ ಮೃದುವು, ಸ್ವಚ್ಛತೆ ಮತ್ತು ಕಾಂತಿ ಒಂದೇ ಸಮಯದಲ್ಲಿ ದೊರೆಯುತ್ತದೆ. ಪ್ಯಾಕ್ಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಮೊಸರು ಮತ್ತು ಕಡಲೆ ಹಿಟ್ಟು. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು. ಬಟ್ಟಲಿನಲ್ಲಿ ಎರಡನ್ನ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಹತ್ತರಿಂದ ಹನ್ನೆರಡು ನಿಮಿಷ ನಂತರ ತಣ್ಣೀರಿನಿಂದ ತೊಳೆದುಕೊಳ್ಳಿ. ಇದು ಎಲ್ಲ ಚರ್ಮದವರಿಗೂ ಸೂಕ್ತ. ಚರ್ಮವನ್ನು ಮೃದುವಾಗಿಸುತ್ತದೆ ಮತ್ತು ಚರ್ಮದ ಕಾಂತಿ ಹೆಚ್ಚಿಸುತ್ತದೆ. ಮೊಸರು, ಕಡಲೆ ಹಿಟ್ಟು ಮತ್ತು ಜೇನು. ಇದು ಒಣ ಚರ್ಮದವರಿಗೆ ಸೂಕ್ತ. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಒಂದು ಚಮಚ ಜೇನು. ಇವುಗಳನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಹದಿನೈದು ನಿಮಿಷ ಬಿಟ್ಟು ತೊಳೆಯಿರಿ. ಇದು ಚರ್ಮಕ್ಕೆ ತೇವ ನೀಡುತ್ತದೆ, ಚರ್ಮದ ಕಾಂತಿ ಹೆಚ್ಚಿಸುತ್ತದೆ, ಚರ್ಮದ ಒಣತೆ ಸಂಪೂರ್ಣ ಕಡಿಮೆ ಮಾಡುತ್ತದೆ. ಒಣ ಚರ್ಮಕ್ಕೆ ವಾರಕ್ಕೆ ಎರಡು ಬಾರಿ ಹಚ್ಚಬಹುದು. ಮೊಸರು, ಕಡಲೆ ಹಿಟ್ಟು ಮತ್ತು ನಿಂಬೆ ಹನಿ. ಇದು ಎಣ್ಣೆ ಚರ್ಮದವರಿಗೆ ಸೂಕ್ತ. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಕೆಲವು ಹನಿ ನಿಂಬೆ ರಸ. ಇದು ನೈಸರ್ಗಿಕ ಹೊಳಪು ನೀಡುತ್ತದೆ, ಕಲೆ ನಿಧಾನವಾಗಿ ಕಡಿಮೆ ಮಾಡುತ್ತದೆ, ಚರ್ಮವನ್ನ ತಾಜಾ ಮಾಡುತ್ತದೆ. ಎಲ್ಲ ಚರ್ಮದವರಿಗೂ ಸೂಕ್ತ. ಮೊಸರು, ಕಡಲೆ ಹಿಟ್ಟು ಮತ್ತು ಗುಲಾಬಿ ನೀರು. ಸೂಕ್ಷ್ಮ ಚರ್ಮಕ್ಕೆ ಇದು ಸೂಕ್ತ. ಎರಡು ಚಮಚ ಕಡಲೆ ಹಿಟ್ಟು, ಅರ್ಧ ಚಮಚ ಮೊಸರು, ಗುಲಾಬಿ ನೀರು ಅಗತ್ಯವಿದ್ದಷ್ಟು. ಇದು ಚರ್ಮಕ್ಕೆ ತಂಪು ನೀಡುತ್ತದೆ, ರಂಧ್ರಗಳು ಸಣ್ಣದಾಗುತ್ತದೆ, ಮುಖಕ್ಕೆ ಮೃದುವಾದ ಮೆರುಗು ನೀಡುತ್ತದೆ. ವಾರಕ್ಕೆ ಎರಡು ಬಾರಿ ಬಳಸಬಹುದು. ಮೊಸರು, ಕಡಲೆ ಹಿಟ್ಟು ಮತ್ತು ಸೌತೆಕಾಯಿ ರಸ. ಚರ್ಮ ಸುಟ್ಟವರಿಗೆ ಇದೊಂದು ಅದ್ಭುತ ಪರಿಹಾರ. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಒಂದು ಚಮಚ ಸೌತೆಕಾಯಿ ರಸ. ಚರ್ಮಕ್ಕೆ ತಂಪು ನೀಡುತ್ತದೆ, ಕೆಂಪು ಕಡಿಮೆ ಮಾಡುತ್ತದೆ, ಸುಟ್ಟ ಚರ್ಮ ಶಮನವಾಗುತ್ತದೆ. ಸೂಕ್ಷ್ಮ ಚರ್ಮಕ್ಕೆ ಸೂಕ್ತ. ಮೊಸರು, ಕಡಲೆ ಹಿಟ್ಟು ಮತ್ತು ಆಲೋವೆರಾ ಜೆಲ್. ಆಲೋವೆರಾ ಚರ್ಮವನ್ನು ಮೃದುವಾಗಿಸುತ್ತದೆ. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಒಂದು ಚಮಚ ಆಲೋವೆರಾ ಜೆಲ್. ಇದು ಚರ್ಮ ಮೃದುವಾಗಿಸುತ್ತದೆ. ಇದು ಕಲೆ ಗುರುತುಗಳನ್ನ ಕಡಿಮೆ ಮಾಡುತ್ತದೆ. ವಾರಕ್ಕೆ ಎರಡು ಬಾರಿ ಹಚ್ಚಬಹುದು. ಮೊಸರು, ಕಡಲೆ ಹಿಟ್ಟು ಮತ್ತು ಹಾಲು. ಇದು ಒಣ ಚರ್ಮಕ್ಕೆ ಸೂಕ್ತವಾದ ಪ್ಯಾಕ್. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಒಂದು ಚಮಚ ಹಾಲು. ಇದು ತೇವವನ್ನ ಕಡಿಮೆ ಮಾಡುತ್ತದೆ, ಚರ್ಮವನ್ನ ಮೃದುವಾಗಿ ಹೊಳಪಿಸುತ್ತದೆ. ಇದು ಒಣತೆ ಕಡಿಮೆ ಮಾಡುತ್ತದೆ. ವಾರಕ್ಕೆ ಎರಡು ಬಾರಿ ಹಚ್ಚಬಹುದು. ಮೊಸರು, ಕಡಲೆ ಹಿಟ್ಟು ಮತ್ತು ಕಾಫಿ. ಚರ್ಮಕ್ಕೆ ಬ್ರೈಟ್ನೆಸ್ ಕೊಡುವ ಪ್ಯಾಕ್. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಒಂದು ಚಮಚ ಕಾಫಿ ಪುಡಿ. ಇದು ಡೆಡ್ ಸೆಲ್ಸ್ ತೆಗೆದುಹಾಕುವುದು, ಟ್ಯಾನ್ ಕಡಿಮೆ ಮಾಡುತ್ತದೆ, ಮುಖಕ್ಕೆ ಪ್ರಕಾಶ ಕೊಡುತ್ತದೆ. ಮಿಶ್ರ ಮತ್ತು ತೈಲ ಚರ್ಮಕ್ಕೆ ಸೂಕ್ತ. ಮೊಸರು, ಕಡಲೆ ಹಿಟ್ಟು ಮತ್ತು ಟೊಮೆಟೊ ರಸ. ಸೂರ್ಯನ ಕಿರಣಗಳಿಗೆ ಹೆಚ್ಚಾಗಿ ಹೋಗುವವರು ಇದನ್ನ ತಪ್ಪದೇ ಬಳಸಿ. ಎರಡು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಮೊಸರು, ಒಂದು ಚಮಚ ಟೊಮೆಟೊ ರಸ. ಇದು ಸನ್ ಟ್ಯಾನ್ ಕಡಿಮೆ ಮಾಡುತ್ತದೆ.
ಮುಖದ ಗ್ಲೋ ಹೆಚ್ಚಿಸುತ್ತದೆ, ಮುಖದ ಕಲೆ ನಿಧಾನವಾಗಿ ಕಡಿಮೆ ಮಾಡುತ್ತದೆ. ಈ ಎಲ್ಲ ಫೇಸ್ ಪ್ಯಾಕ್ ಗಳನ್ನ ಎಷ್ಟು ಬಾರಿ ಬಳಸಬಹುದು? ಒಣ ಚರ್ಮಕ್ಕೆ ವಾರಕ್ಕೆ ಎರಡು ಬಾರಿ ಬಳಸಿ. ತೈಲ ಚರ್ಮದವರು ವಾರಕ್ಕೆ ಮೂರು ಸಾರಿ ಬಳಸಿ. ಮಿಶ್ರ ಚರ್ಮದವರು ವಾರಕ್ಕೆ ಎರಡು ಸಾರಿ ಬಳಸಿ. ಮೊಡವೆ ಕಲೆ ಇರುವವರು ವಾರಕ್ಕೆ ಎರಡು ಸಾರಿ ಬಳಸಿ. ತುಂಬಾ ನಿಂಬೆ ರಸ ಬಳಸಬೇಡಿ. ತುಂಬಾ ಸಮಯಗಳ ಕಾಲ ಪ್ಯಾಕ್ ಗಳನ್ನ ಬಿಡಬೇಡಿ. ಕಣ್ಣಿಗೆ ಹತ್ತಿರವಾಗಿ ಹಚ್ಚಬೇಡಿ. ಚರ್ಮ ಏನಾದರೂ ತುರಿಕೆ ಅನಿಸಿದರೆ ತಕ್ಷಣ ವಾಶ್ ಮಾಡಿ. ಸೂರ್ಯನ ಬೆಳಕಿಗೆ ಹೋಗುವುದಾದರೆ ಪ್ಯಾಕ್ ಹಚ್ಚಿ ನಂತರ ಹೋಗಬೇಡಿ. ಮೊಸರು ಮತ್ತು ಕಡಲೆ ಹಿಟ್ಟು ಪ್ಯಾಕ್ ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾತ್ರ ಬಳಸಿ. ದಿನವೂ ಹಾಕಬೇಡಿ. ಇದರಿಂದ ನ್ಯಾಚುರಲ್ ಆಯಿಲ್ ಹೊರ ಹೋಗುತ್ತದೆ. ಪ್ಯಾಕ್ ಹಚ್ಚುವ ಮೊದಲು ಮುಖವನ್ನ ಕ್ಲೀನ್ ಮಾಡ್ಕೊಳ್ಳಿ. ಡರ್ಟ್, ಆಯಿಲ್, ಮೇಕಪ್ ತೆಗೆದು ಹಾಕಿದ್ರೆ ಮಾತ್ರ ಪ್ಯಾಕ್ ಸರಿಯಾಗಿ ಕೆಲಸ ಮಾಡುತ್ತದೆ. ಮೊಸರು ಫ್ರೆಶ್ ಆಗಿರೋದು ಮಾತ್ರ ಬಳಸಿ. ಹುಳಿ ಇರುವ ಮೊಸರು ಚರ್ಮಕ್ಕೆ ಇರಿಟೇಟ್ ಮಾಡುತ್ತದೆ. ಕಡಲೆ ಹಿಟ್ಟು ತುಂಬಾ ಒಣಗಿಸುತ್ತದೆ. ಡ್ರೈ ಸ್ಕಿನ್ ಇದ್ದವರು ಜೇನು ಹಾಲು ಮಿಕ್ಸ್ ಮಾಡಬಹುದು. ತೈಲ ಚರ್ಮದವರಿಗೆ ನಿಂಬೆ, ಟೊಮೊಟೊ, ಗುಲಾಬಿ ನೀರು ಸೂಕ್ತ. ಇದು ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಕಲೆ ಕಡಿಮೆ ಆಗುತ್ತದೆ. ಸೆನ್ಸಿಟಿವ್ ಚರ್ಮಕ್ಕೆ ನಿಂಬೆ ರಸ ಬೇಡ. ಇಚಿಂಗ್ ಅಥವಾ ರೆಡ್ನೆಸ್ ಬರಬಹುದು. ಸೌತೆಕಾಯಿ ರಸ, ಮೊಸರು, ಕಡಲೆ ಹಿಟ್ಟು ಉತ್ತಮ. ಪ್ಯಾಕ್ ಅನ್ನ ಹತ್ತರಿಂದ ಹದಿನೈದು ನಿಮಿಷಕ್ಕಿಂತ ಹೆಚ್ಚು ಬಿಡಬೇಡಿ. ತುಂಬಾ ಒಣಗಿದ್ರೆ ಚರ್ಮದ ಮೇಲಿನ ಮಾಯಿಶ್ಚರ್ ಕಡಿಮೆ ಮಾಡುತ್ತದೆ. ಬಳಸಿ ಮುಗಿದ ಬಳಿಕ ತಕ್ಷಣ ಮಾಯಿಶ್ಚರೈಸರ್ ಹಾಕಬೇಕು. ಪ್ಯಾಕ್ ಹಚ್ಚಿದ ದಿನ ಡೈರೆಕ್ಟ್ ಸನ್ಲೈಟ್ಗೆ ಹೋಗೋದು ತಪ್ಪು. ಹೊಸ ಪದಾರ್ಥಗಳನ್ನ ಟ್ರೈ ಮಾಡೋದು ಪ್ಯಾಚ್ ಟೆಸ್ಟ್ ಮಾಡಬೇಕು. ಕೈ ಮೇಲೆ ಹತ್ತು ನಿಮಿಷ ಹಾಕಿ ನೋಡಿ. ಇಚಿಂಗ್, ಬರ್ನಿಂಗ್ ಇದ್ದರೆ ಮುಖಕ್ಕೆ ಹಾಕಬೇಡಿ. ಮುಖಕ್ಕೆ ನ್ಯಾಚುರಲ್ ಪ್ಯಾಕ್ಗೆ ಟೈಮ್ ಬೇಕು. ಇಮಿಡಿಯೇಟ್ ಗ್ಲೋ ಇದ್ದರೂ ಪರ್ಮನೆಂಟ್ ಗ್ಲೋ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಬೇಕಾಗುತ್ತದೆ. ಪ್ಯಾಕ್ ಬಳಸುವಾಗ ಫೇಸ್ ಕ್ಲೀನ್, ಡಯಟ್ ಎರಡು ಮುಖ್ಯ. ಜಂಕ್ ಫುಡ್ ಪಿಂಪಲ್ ಬರುತ್ತದೆ. ಶುಗರ್ ಟ್ಯಾನಿಂಗ್ ಹೆಚ್ಚಾಗುತ್ತದೆ. ವಾಟರ್ ಗ್ಲೋ ಹೆಚ್ಚಿಸುತ್ತದೆ. ಸ್ಕಿನ್ ಅಲರ್ಜಿ ಇದ್ದವರು ಕರ್ಡ್ ಅಥವಾ ಲೆಮನ್ ಅವಾಯ್ಡ್ ಮಾಡಬೇಕು. ಬೇಗ ರಿಯಾಕ್ಟ್ ಆಗುತ್ತದೆ. ಅಲೋವೆರಾ ಮತ್ತು ಕಡಲೆ ಹಿಟ್ಟು ಅವರಿಗೆ ಸೇಫ್. ಮೊಸರು ಮತ್ತು ಕಡಲೆ ಹಿಟ್ಟು ಬಳಸಿ ಮಾಡುವ ಹತ್ತು ಬೇರೆ ಬೇರೆ ಫೇಸ್ ಪ್ಯಾಕ್ಗಳು ನಿಮಗೆ ಖಂಡಿತವಾಗಿಯೂ ಉಪಯೋಗವಾಗುತ್ತದೆ. ಮೊಸರು ಮತ್ತು ಕಡಲೆ ಹಿಟ್ಟು ಎನ್ನುವುದು ನಮ್ಮ ಮನೆಯಲ್ಲೇ ಇರುವ ಅತ್ಯಂತ ಸರಳ ಮತ್ತು ಪರಿಣಾಮಕಾರಿ ನೈಸರ್ಗಿಕ ಪದಾರ್ಥಗಳು. ಇವು ಚರ್ಮಕ್ಕೆ ಹಾನಿ ಮಾಡೋದಿಲ್ಲ. ಇವುಗಳಲ್ಲಿ ರಾಸಾಯನಿಕಗಳು ಇಲ್ಲ. ಆದ್ದರಿಂದ ದಿನನಿತ್ಯ ಚರ್ಮದ ಆರೈಕೆಯಲ್ಲಿ ಬಳಸುವುದರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.